ಇದು ಫೈನಲ್, ಇದು ಒತ್ತಡ, ಇದು ಟ್ರೋಫಿ ಯುದ್ಧ. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ರೂ ಡೆಲ್ಲಿ ಕ್ಯಾಪಿಟಲ್ಸ್ ನೀಡಿದ ಸ್ಟೇಟ್ಮೆಂಟ್ ಇನ್ನಿಂಗ್ಸ್ ಇದು. ಹದಿನೈದು ಓವರ್ಗಳಲ್ಲಿ ಎರಡು ವಿಕೆಟ್ಗೆ ನೂರ ನಲವತ್ತು ರನ್ಗಳು. ಮಧ್ಯದಲ್ಲಿ ಒಬ್ಬ ನಾಯಕಿ, ಒಬ್ಬ ಫೈಟರ್, ಜೆಮೀಮಾ ರಾಡ್ರಿಗೆಸ್. ಇದು ಸಾಮಾನ್ಯ ಅರ್ಧಶತಕ ಅಲ್ಲ, ಇದು ಫೈನಲ್ ಅರ್ಧಶತಕ. ಇಡೀ ಕಥೆ ಇವತ್ತಿನ ವಿಡಿಯೋದಲ್ಲಿ. ನಮಸ್ಕಾರ ಕನ್ನಡದ ಕ್ರಿಕೆಟ್ ಅಭಿಮಾನಿಗಳೇ, ನೀವು ನೋಡ್ತಾ ಇದ್ದೀರಾ Sports Eleven Kannada. ಇಲ್ಲಿ ಮಾತಾಡ್ತೀವಿ ಕ್ರಿಕೆಟ್ ಬಗ್ಗೆ, ಇಲ್ಲಿ ಕೂಗ್ತೀವಿ ಗೆಲುವಿನ ಕ್ಷಣಗಳಲ್ಲಿ, ಇಲ್ಲಿ ವಿಶ್ಲೇಷಣೆ ಮಾಡ್ತೀವಿ ಸೋಲಿನ ಹಿಂದೆ ಏನಾಯಿತು ಅನ್ನೋದನ್ನ. ಇವತ್ತು Women's Premier League final, Delhi Capitals ವಿರುದ್ಧ ಆರ್ಸಿಬಿ. ಮಹಾ ಫೈನಲ್, ಮಹಾ ಒತ್ತಡ, ಮಹಾ ಕ್ಷಣಗಳು. ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಡೆಲ್ಲಿ ಹೇಗೆ ನೂರ ನಲವತ್ತು ರನ್ಗಳ ದೊಡ್ಡ ಮೊತ್ತ ಕಟ್ಟಿತು, ಜೆಮೀಮಾ ಹೇಗೆ ಇನ್ನಿಂಗ್ಸ್ನ ಹೃದಯ ಆದ್ರು, ಇದನ್ನೆಲ್ಲ ಈಗ ನೋಡೋಣ. ಫೈನಲ್ ಅಂದ್ರೆ ಹೆಸರು ಕೆಲ್ಸ ಮಾಡಲ್ಲ, ಅನುಭವ ಮಾತ್ರ ಸಾಕಾಗಲ್ಲ, ಮನಸ್ಸು ಗಟ್ಟಿಯಾಗಿರಬೇಕು. ಡೆಲ್ಲಿ ಕ್ಯಾಪಿಟಲ್ಸ್ ಟಾಸ್ ಸೋತಿತು. ಆರ್ಸಿಬಿ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಪಿಚ್ ಮೇಲೆ ಸ್ವಲ್ಪ ಸಹಾಯ, ಆರಂಭದ ಓವರ್ಗಳಲ್ಲಿ ಬೌಲರ್ಗಳಿಗೆ ಅವಕಾಶ. ಆದ್ರೆ ಡೆಲ್ಲಿ ಕುಸಿಯಲಿಲ್ಲ. ಮೊದಲ ಓವರ್ನಲ್ಲೇ ಆತ್ಮವಿಶ್ವಾಸ ತೋರಿಸಿತು. ಲಿಜೆ ಲೀ, ಶೆಫಾಲಿ ವರ್ಮಾ ಸ್ಫೋಟಕ ಜೋಡಿ. ಆದ್ರೆ ಇವತ್ತು ಸಂಯಮ. ಪವರ್ ಪ್ಲೇನಲ್ಲಿ ಗ್ಯಾಪ್ ಹುಡುಕುವ ಶಾಟ್ಗಳು, ಅವಶ್ಯಕ ಬೌಂಡರಿ, ಅವಶ್ಯಕ ಸಿಂಗಲ್ಗಳು. ಐದು ಪಾಯಿಂಟ್ ಐದು ಓವರ್ಗಳಲ್ಲಿ ಮೊದಲ ವಿಕೆಟ್ಗೆ ನಲವತ್ತೊಂಬತ್ತು ರನ್ಗಳು. ಶೆಫಾಲಿ ವರ್ಮಾ ಮೂರು ಬೌಂಡರಿ, ಇಪ್ಪತ್ತು ರನ್ಗಳು. ಅರುಂಧತಿ ರೆಡ್ಡಿ ಬೌಲಿಂಗ್, ಶೆಫಾಲಿ ದೊಡ್ಡ ಶಾಟ್, ರಿಚಾ ಘೋಷ್ ಕೈಯಲ್ಲಿ ಕ್ಯಾಚ್. ಆರ್ಸಿಬಿಗೆ ಮೊದಲ ಬ್ರೇಕ್ ಥ್ರೂ. ಮೈದಾನಕ್ಕೆ ಬರುವ ನಾಯಕಿ ಜೆಮೀಮಾ ರಾಡ್ರಿಗೆಸ್. ಇನ್ನೊಂದು ಎಂಡ್ನಲ್ಲಿ ಲಾರಾ ವೋಲ್ವಾಲ್ಡ್. ಜೆಮೀಮಾ ಮತ್ತು ಲಾರಾ ಒಂದು ಪರಿಪೂರ್ಣ ಜೊತೆಯಾಟ. ರನ್ ದರ ಇಳಿಕೆಯಾಗಲಿಲ್ಲ, ಒತ್ತಡ ಬಂದಿಲ್ಲ. ಐವತ್ತೊಂದು ಎಸೆತಗಳಲ್ಲಿ ಎಪ್ಪತ್ತಾರು ರನ್ಗಳ ಜೊತೆಯಾಟ. ಜೆಮೀಮಾ ರಾಡ್ರಿಗೆಸ್ ಈ ಆವೃತ್ತಿಯಲ್ಲೇ ಎರಡನೇ ಅರ್ಧಶತಕ. ಮೂವತ್ತೇಳು ಎಸೆತಗಳಲ್ಲಿ ಎಂಟು ಬೌಂಡರಿ, ಐವತ್ತೇಳು ರನ್ಗಳು. ಇದು ನಾಯಕತ್ವದ ಇನ್ನಿಂಗ್ಸ್. ಹದಿನೈದು ಓವರ್ಗಳಲ್ಲಿ ಎರಡು ವಿಕೆಟ್ಗೆ ನೂರ ನಲವತ್ತು ರನ್ಗಳು. Power play foundation, middle over ಸ್ಥಿರತೆ. ಆರ್ಸಿಬಿ ಮಿಸ್ ಮಾಡಿದ್ದು ಮಧ್ಯದ ಓವರ್ಗಳಲ್ಲಿ ಬ್ರೇಕ್ ಥ್ರೂ. ಡೆಲ್ಲಿ ಮಾಡಿದ್ದು ಫೈನಲ್ಗೆ ಪರ್ಫೆಕ್ಟ್ ಪ್ಲಾನ್. ಇದು ಫೈನಲ್ ಇನ್ನಿಂಗ್ಸ್, ಇದು ಜೆಮೀಮಾ ಸ್ಟೇಟ್ಮೆಂಟ್. ಆರ್ಸಿಬಿ ಚೇಸ್ ಹೇಗಿರುತ್ತೆ, ಟ್ರೋಫಿ ಯಾರ ಕೈ ಸೇರತ್ತೆ, ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿಶ್ಲೇಷಣೆ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Sports Eleven Kannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಕಾಮೆಂಟೇಟರ್, ಮತ್ತೆ ಭೇಟಿಯಾಗೋಣ.